ನೀನ್ ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು.
ನಾವು ಕಾನೂನು ತಪ್ಪಲ್ಲ ಸರ್. ನಿಮ್ ಪರ್ಮಿಷನ್ ಮಾಡಿದೀನಿ ಸರ್.
ಇಲ್ಲ, ವಿತೌಟ್ my permission ಮಾಡಿರೋದು.
ನಿಮ್ ಪರ್ಮಿಷನ್ ತಗೊಂಡ್ ಮಾಡಿದೀನಿ ಸರ್.
ಈಗ ನಾನು ಈ ಕ್ಷೇತ್ರದ ಶಾಸಕ, ಈ ಶಾಸಕಾಂಗ ಇದ್ದ ಮೇಲೆ ಇದಕ್ಕೆ ಇನ್ವಿಟೇಷನ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ನಾನೇನಕ್ಕೆ ಬರಬೇಕು?
ನಿಮ್ಗೆ ಯಾರು ಹೇಳಿದ್ದಾರೆ?
ಯಾರು ಪರ್ಮಿಷನ್ ತಗೊಂಡಿದ್ರೆ ಕೇಳಿ.
ಹಾಗೆ ತಡಿ, ಹಾಗೆ ನೀವು ಹಾಗಾದ್ರೆ ಹಾಗಾದ್ರೆ ನೀವು ಯಾಕೆ ಹೋದ್ರಿ?
ಯಾರು
ಹಾಗಾದ್ರೆ ನೀವು
ರಂಭಾಯ ನಮಃ ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದಿ.
ಜಾಗ ಬಿಡು, ನಿಮ್ಮ ತಾತನ ಮನೆದ ಜಾಗ.
ಹೇಳಿ
ಪ್ರಾರ್ಥನೆಯನ್ನು ಮಾಡಿದಂತಹ ಈಶ್ವರಿಗೆ ಧನ್ಯವಾದಗಳು.
ಸಮಸ್ಯೆ ಏನು ಅಂತ ಕೇಳ್ತಾ ಇದ್ದೀರಲ್ಲ.
ನಿಮಗೆ ಇಲ್ಲಿ ಕೇಳಿ, ನಿಮಗೆ ಹೇಳಿದ್ದಾರೆ?
ಈ ಕ್ಷೇತ್ರದ ಶಾಸಕ, ಈ ಶಾಸಕಾಂಗ ಇದ್ದ ಮೇಲೆ ಇದಕ್ಕೆ ಇನ್ವಿಟೇಷನ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ನಾನೇನಕ್ಕೆ ಬರಬೇಕು?
ಈಗ ಇಲ್ಲಿ ಯಾರ ಹೆಸರಿದೆ?
ಯಾರ್ದು ಇರುತ್ತಾ ಬಿಡುತ್ತೋ, ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ಮೇಲೆ ಯಾಕೆ ಇದು ಮಾಡಬಾರ್ದು?
ಯಾರ ಹೆಸರು ಹೇಳಿ ಇಲ್ಲಿ?
ಒಂದ್ ನಿಮಿಷ ಇವ್ರೆ, ನಾನು ಎಲ್ಲರಿಗೂ
ಸರ್ ಒಂದ್ ಹೇಳ್ತೀನಿ, ನಾನು ಕ್ರೀಡಾಕೂಟಗಳು ಪ್ರಾರಂಭ ಆದಾಗ ಸಾಹೇಬ್ರ ಹತ್ರ ಹೇಳಿದ್ದೀನಿ, ಇದೇ ತರ ಮಾಡಿ ಸರ್, ಇಲ್ಲಾಂದ್ರೆ ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಪ್ಪಿದ್ರಿ ನೀವು. ನೀವು ಇವ್ರು ಕೊಟ್ಟು ಬಂದ ಇಲ್ಲೇ
ನೆವರ್. ಯಾಕೆ ಸಮಸ್ಯೆ ಆಗುತ್ತೆ? ಯಾಕೆ ಸಮಸ್ಯೆ ಆಗುತ್ತೆ?
ಅಲ್ಲ, ಹೋಬಳಿ ಒಂದಾಗುತ್ತೆ ಸರ್, ಹೋಬಳಿಗೆ ಪ್ರೈಮರಿ ಎಲ್ಲದೂ ಆಗುತ್ತೆ ಸರ್.
ಯಾಕೆ ಸಮಸ್ಯೆ ಆಗುತ್ತೆ?
ಅದು ಇವ್ರು ಹೇಳಿದಾಗಲೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು?
ಒಂದ್ ನಿಮಿಷ ರೀ. ಈಗ
ನೀವು ಒಪ್ಪಿಲ್ವಾ ಬೆಂಬಲ?
ಇಲ್ಲ, ಒಂದ್ ನಿಮಿಷ ನೋಡ್ರಿ,
ಈಗ ಯಾರ ಹೆಸರು ಹಾಕಿ ನೋಡಿ ಸರ್, ಇಲ್ಲಿ ದಯಮಾಡಿ ಕೇಳಿ, ಇಲ್ಲಿ ಯಾರ ಹೆಸರು?
ಒಂದ್ ನಿಮಿಷ. ತಮ್ಮ ಹೆಸರು ಚಂದ್ರೇಗೌಡ್ರು, ಒಂದ್ ನಿಮಿಷ.
ನನ್ನ ಚಂದ್ರೇಗೌಡ.
ಅಲ್ಲ, ಹಿಂಗೆ ನಮ್ಮಿಂದೆಲ್ಲ ಒಬ್ಬ ಅಧಿಕಾರಿ ಇಲ್ಲ ಅಂದ್ರೆ ಹಿಂಗೆ ಸರ್ ಎಲ್ಲದಕ್ಕೂ ನಾವು ಕಾನೂನು ತಪ್ಪಲ್ಲ ಸರ್.
ನೀನ್ ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು.
ನಿಮ್ ಪರ್ಮಿಷನ್ ಮಾಡಿದೀನಿ ಸರ್.
ಇಲ್ಲ, ವಿತೌಟ್ my permission ಮಾಡಿರೋದು.
ನಿಮ್ ಪರ್ಮಿಷನ್ ತಗೊಂಡ್ ಮಾಡಿದೀನಿ ಸರ್.
ಈಗ ನಾನು
ಹೆಂಗ್ ಮಾಡ್ತಾರೆ ಸರ್? ಅದ ಹೆಂಗೆ? ಅದೇ ಅಲ್ಲ ಸರ್, ನಿಮ್ಮ ಪರ್ಮಿಷನ್ ಇಲ್ಲ ಹೇಗೆ ಅವ್ರು ಹಾಗೆ ತಡಿ, ಹಾಗೆ ನೀವು ಹಾಗಾದ್ರೆ ಹಾಗಾದ್ರೆ ನೀವು ಯಾಕೆ ಹೋದ್ರಿ?
ಯಾರು ಪರ್ಮಿಷನ್ ತಗೊಂಡಿದ್ರೆ ಕೇಳಿ. ಯಾರು
ಹಾಗಾದ್ರೆ ನೀವು ಕೊಟ್ಟಿರಲ್ಲ ಸರ್.
ಕೊಟ್ಟಿದ್ದೀರಾ? ಒಂದ್ ನಿಮಿಷ ಚಂದ್ರೇಗೌಡ್ರೆ,
ಹೇಳಿ ಸರ್, ಹೇಳಿ
ನೀವು ಸೀನಿಯರ್, ಸುಮ್ಮನೆ ಇರ್ರಿ ಒಂದ್ ನಿಮಿಷ. ನೀವೇನೋ ಒಳ್ಳೆ ಏನು ಇದಾರ್ದಂಗ ಆಡ್ಬಿಟ್ರೆ ಸುಮ್ಮನೆ ನಿಂತ್ಕೊಂಡ್ರೆ.
ಅಲ್ಲ ಸರ್, ಈಗ ಸರ್ ಒಂದು 2 ಅವರ್ಸ್ ಕೂತಾರೆ ಸರ್, ಆಗುತ್ತಲ್ಲೇ ನಾವು ಸ್ವಲ್ಪ ಮಕ್ಕಳು ಯೋಚನೆ ಮಾಡ್ಬೇಕು.
ಏ, ನಾನು ಅರಮನೆಯಲ್ಲಿ ಇರೋದಿಲ್ಲ, ನಾನು ಪಬ್ಲಿಕ್ ನ ಅಟೆಂಡ್ ಮಾಡ್ಕೊಂಡ್ ಬಂದಿರೋದು.
ನಾವು ಮಕ್ಕಳು ನೋಡಿ ಬಿಸಿಲಲ್ಲಿ ಮಕ್ಕಳು 2 ಅವರ್ಸ್. ಅಲ್ಲ ಸರ್,
ಕಾರ್ಯಕ್ರಮ ಮಾಡ್ಬೇಕು.
ದೊಡ್ಡ ದಣಿ ಅಲ್ವಾ ಸರ್ ನೀವು? ತಾಲೂಕಿನ ಒಬ್ಬ ಪ್ರಥಮ ಪ್ರಜೆ, ಪ್ರಥಮ ಪ್ರಜೆ ಅಲ್ವಾ ಸರ್?
ಆಯ್ತು, ಇಲ್ಲಿ ಗೌರವ ಇಲ್ವಾ?
ತಪ್ಪಾಯ್ತಲ್ಲ ಸರ್. ಈಗ ತಿಂಗಳಿಂದಲ್ಲ 3 ತಿಂಗಳು ನಡೀತಾ ಇದೆ, ಇದೇ ತರ ಮಾಡಿದೆ ಸರ್.
ಯಾರಪ್ಪ ಸ್ಪೋರ್ಟ್ಸ್ ಇನ್ಚಾರ್ಜ್ ಯಾರು?
ಪೋಸ್ಟ್ ಇನ್ಚಾರ್ಜ್ ಪ್ರೈವೇಟ್ ಸ್ಕೂಲ್
ನಾವೇ ಸರ್
ಅಲ್ಲ, ಓಲಿ ಮೇನ್ ಯಾರು ಇರ್ತಾರಪ್ಪ?
ಟೀಚರ್ಸ್.
ಎಲ್ಲ ಟೀಚರ್ಸ್.
ಯಾರು ಒಬ್ರು ಹೇಳಿ ಸರ್. ಮೇನ್
ಪ್ರೈವೇಟ್ ಸ್ಕೂಲರ್ ಸರ್, ಎಲ್ಲ ಪಿ ಟೀಚರ್ ಸರ್. ನಾವು ಮಾಡ್ತಾರೆ.
ಮಾಡ್ತಾರೆ.
ನಿಮ್ಮ ಪರ್ಮಿಷನ್ ತಗೊಂಡು ನೀವು ಡೇಟ್ ಕೊಟ್ಟಿರೋ ಡೇಟಿಗೆ ಮಾಡ್ತಿದ್ದೀವಿ.
ನಾನು ಹೇಳೋದು ಇನ್ವಿಟೇಷನ್ ಈ ರೀತಿ ಇದು ಮಾಡೋದಕ್ಕೆ ಯಾರು ಹೇಳಿದ್ರು?
ನಾವು ಪ್ರತಿ ವರ್ಷ ಮಾಡೋದು ಈ ವರ್ಷ ಮಾಡ್ತೀವಿ ಸರ್.
ಪ್ರತಿ ವರ್ಷ ಅಲ್ಲಪ್ಪ, ಅದು ಹೇಳ್ತಾರೆ ಬರೆಯದೇ ಓದುವ. ಒಂದ್ ನಿಮಿಷ ಸರ್, ಇಲಾಖೆನಲ್ಲಿ ಒಂದ್ ಕೆಲಸ ಮಾಡಿ, ಇಲಾಖೆನಲ್ಲಿ ನಾನು ಮಂತ್ರಿ ಕೇಳ್ತೀನಿ, ಇಲಾಖೆನಲ್ಲಿ ಮಂತ್ರಿ ಇದನ್ನ ವಿತೌಟ್ ಶಾಸಕರ ಗಮನಕ್ಕೆ ಬರ್ದಲ್ಲೇ, ವಿತೌಟ್ ಇನ್ವಿಟೇಷನ್ ಇಲ್ದಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ನಾನು
ಸರ್, ನಿಮ್ ಗಮನಕ್ಕೆ ಬಂದೆ ಇದು 8ನೇ ಕಾರ್ಯಕ್ರಮ. ಈಗ ಯಾಕೆ ಮಾಡ್ತಾ ಇದ್ದೀರಾ? ಅಲ್ಲ, 8ನೇ ಕಾರ್ಯಕ್ರಮ.
ದಯಮಾಡಿ ದಯಮಾಡಿ ದಯಮಾಡಿ.
ಇದು ಎಂಟನೇ ಕಾರ್ಯಕ್ರಮ ಸರ್, ಇದು ಎಂಟನೇ ಕಾರ್ಯಕ್ರಮ. ಈಗ ಕೇಳಿ
ನನಗೆ
ಕ್ಷಮೆ ಇರಲಿ.
ಯಾಕೆಂತಂದ್ರೆ ಸರ್, ನೀವು ಅದಕ್ಕೆ ಅಂತ ಚರ್ಚೆ ಬೇರೆ ವೇದಿಕೆ ಇಟ್ಕೊಳ್ಳಿ.
ಅಲ್ಲ ಅಲ್ಲ, ಇಲ್ಲ ಇಲ್ಲ,
ದಯವಿಟ್ಟು ಈಗ ನಮ್ ದಯವಿಟ್ಟು ಬೆಲೆ ಕೊಡಿ ಸರ್, ದಯವಿಟ್ಟು ದಯವಿಟ್ಟು ಬೆಲೆ ಕೊಡಿ ಸರ್, ದಯವಿಟ್ಟು.
ನಿಮಗೆ ಗೌರವ ಕೊಡ್ತೀನಿ, ಆದ್ರೆ ನಿಮ್ BEO ಬೆಲೆ ಕೊಡಲ್ಲ, ನಿಮಗೆ ಬೆಲೆ ಕೊಡ್ತೀನಿ.
ಹಂಗೆ ಎದ್ದೋಗೋದು ಸರ್. ಆಯ್ತು ಸರ್, ದಯವಿಟ್ಟು
ದಯಮಾಡಿ ಕುಳಿತುಕೊಳ್ಳಿ ಸರ್, ದಯಮಾಡಿ.
ಉಡಾಫೆ ಅಧಿಕಾರಿಗಳಿಗೆ ಬೆಲೆ ಕೊಡಲ್ಲ, ನಿಮ್ಮಂತ ಸೌಕರ್ಯದವ್ರು ಬೆಲೆ ಕೊಡ್ತೀನಿ ನಾನು.
ಸರ್, ಅದಕ್ಕೆ ಚರ್ಚೆ
ಚಂದ್ರೇಗೌಡ್ರೆ, ನಿಮ್ಮ ಬಗ್ಗೆ ಗೌರವ ಇದೆ.
ದಯಮಾಡಿ
ನೀವು ಏನು ಯಾಕೆ ಅಂತಕ್ಕಂಥ ಕೇಳ್ತಕ್ಕಂಥ ಇದನ್ನ ನೀವು ಇಟ್ಕೋಬಾರ್ದು. ಹೇಳಿ, ನನ್ ತಪ್ಪಿದ್ರೆ ಹೇಳಿ, ನಾನು ಇದು ಮಾಡ್ತೀನಿ.
ಆಯ್ತು ಸರ್, ಬಿಡಿ ಸರ್, ಈಗ ಮತ್ತೇನ್ ಮಾಡೋದು ಬೇಡ.
ಅಲ್ಲ ಸರಿ ಇದೆ, ನಮ್ಮ ಸ್ವಾಭಿಮಾನ ಧಕ್ಕೆ ಬಂದ್ರೆ ಇದೇ ಮಾಡ್ತೀರಾ?
ಯಾಕೆ ಏನ್ ತಿಳ್ಕೊಂಡಿದ್ದೀರ ನೀವು? ಏನ್ ತಿಳ್ಕೊಂಡಿದ್ದೀರಿ? ಏ ಚಂದ್ರೇಗೌಡ್ರೆ, ಸೀನಿಯರ್ ಇದ್ರೆ ಗೌರವ ಕೊಡೋಣ.
ಸರ್, ಕೈ ಮುಗಿತೀವಿ ಸರ್, ಪ್ಲೀಸ್ ಸರ್, ಪ್ಲೀಸ್.
ಚೂರು ಹಿಂದೆ ಬರ್ಬೇಕು ನೀವು, ಹತ್ತತ್ರ ಹೋಗ್ಬೇಡಿ.
ಸೀನಿಯರ್ ಇದ್ರೆ ಗೌರವ ಕೊಡ್ತೀನಿ.
ನಾನು ಹೇಳ್ತೀನಿ ಸರ್, ಈಗ ಯಾರ್ದಾರ ಹೆಸರು ಹಾಕ್ಬಿಟ್ಟು ನೀವು ಒಬ್ಬರ ಹೆಸರು ಬಿಟ್ಟಿದ್ರೆ ಲೆಟರ್ ಹೇಳಿದ್ದೀನಿ ಸರ್, ಅಲ್ಲ ವಾರ ಹಿಂದೆ ಲೆಟರ್ ಕೊಟ್ಟಿದ್ದೀವಿ ಸರ್.
ನನಗೆ ಬೇಕಾಗಿಲ್ಲ ರೀ. ಇಲ್ಲಿ ಎಷ್ಟು ಜನ MLA ಇರ್ತಾರೆ?
ಸರ್ ಒಬ್ಬರೇ ಸರ್.
ಒಂದ್ ನಿಮಿಷ ರೀ, ಎಷ್ಟು ಜನ ಇರ್ತಾರೆ ಈ ಡಿಸ್ಟ್ರಿಕ್ಟ್ ಲೆವೆಲ್?
ಹೌದು, ಅಲ್ಲಲ್ಲ, ತಾಲೂಕು, ಹೌದು, ತಾಲೂಕು ಇವರು
ತಾಲೂಕ್ ಲೆವೆಲ್ ಆದ್ಮೇಲೆ ತಾಲೂಕಲ್ಲಿ ಯಾರು ಇರ್ತಾರೆ?
ಹೌದು, ಮಾಡ್ಬೇಕು, ಹೌದು.
ಯಾರು ಇರ್ತಾರೆ?
MLA ಹೌದು, ಹೌದು.
ಅಷ್ಟೇ ತಾನೇ? ಅದನ್ನು ಬಿಟ್ಬಿಟ್ಟು ನೀವು, ನಿಮ್ಗೆ ಗೌರವ ಇದೆ, ಹಿರಿಯರಿದ್ದೀರ, ಅದು ಬಿಟ್ಬಿಟ್ಟು ನೀವು ಉಡಾಫೆ ಮನುಷ್ಯನಿಗೆ ಏನ್ ನಾನು ಸರ್ಕಾರಕ್ಕೆ ಕರ್ಸ್ಕೊಡ್ತೀನಿ.
ಸರ್ ಉಡಾಪೆ ಅಲ್ಲ ಸರ್, ಅಲ್ಲ ಉಡಾಪೆ ಅಲ್ಲ ಸರ್, ಹೇಳ್ತೀನಿ ಸರ್.
ನಾನು ಮಾಡ್ಕೊಡ್ಬೇಕು ಅಂದ್ರೆ ಸ್ಪೋರ್ಟ್ಸಿನ ಯಾರ್ದಾರ ಇಲ್ಲಿ ಹಿರಿಯರ್ನ ಕೂರ್ಸಿ, ಸ್ಪೋರ್ಟ್ಸ್ನವ್ರನ್ನ ಯಾರು ಹಿರಿಯರ್ ಕೂರ್ಸ್ರಿ ಇಲ್ಲಿ.
ನೀವು ನಮ್ಮ ತಾಲೂಕಿನ ಪಂಚಾಯತ್ ಮಾಡ್ಕೊಡ್ಬೇಕು,
ನಾನು ಮಾಡ್ಕೊಡ್ಬೇಕು ಅಂದ್ರೆ ಕುತ್ಕೊಳ್ಳಿ, ನೀವು ಯಾರು ಇಲ್ಲಿ ಬನ್ನಿ, ಕುತ್ಕೊಳ್ಳಿ.
ಕೂತ್ಕೊಂತೀವಿ ಸರ್, ನಾವು ಹಿರಿಯರು
ಕುತ್ಕೊಂಡ್ರೆ ಮಾಡ್ತೀನಿ ನಾನು.
ನಾನು ಕೂತ್ಕೊಂತೀನಿ ಸರ್. ನಾನು ತಾಲೂಕಿನ BO,
ಏ ನೀನ್ ಜಾಸ್ತಿ ಮಾತಾಡಬೇಡ, ಹಾಳು ಮಾಡಿದ್ರೆ ಸಾಕು ನೀನು.
Sir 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 please sir,
ನಾನು ತಾಲೂಕಿನ BO sir. ನಾನು
ಏನ್ BO ಬತ್ತಕ BO ಎಲ್ಲ ಕುಡ್ಕೊಂಡು ರಾತ್ರಿ ಹೊತ್ತು ಫೋನ್ ಮಾಡ್ತೀನಿ.
sir sir
ಈ BO ನೀನು ಯಾರು?
ಯಾರು ಹೇಳ್ತಾರೆ ನಿಮಗೆ?
ಎಲ್ಲಾರು ಹೇಳ್ತಾರೆ ಮಹೇಶ್ವರ ಪಾಪ ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾರೆ.
ಕರೀರಿ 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 ಕರೀರಿ
ಯಾರು ಯಾರು ಬರ್ತಾರ ಶಾಸ್ತ್ರ
sir ಬೇಡ ಸರ್, ದಯಮಾಡಿ ಸರ್, ದಯಮಾಡಿ ಬೇಡ, ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್, ನೀವು ಸುಮ್ಮನೆ ಸರ್, ಸರ್ ದಯಮಾಡಿ ಬೇಡ, ಕೈ ಮುಗಿತೀವಿ
ಕರೀರಿ, ಯಾರು ಕರೀರಿ ಅವನ್ನ, ಕರೀರಿ
ಮಾತಾಡಬೇಡ ನೀನು.
ಸರ್, ಪ್ಲೀಸ್ ಸರ್, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್.
ಕರೀರಿ ಸರ್, ಕರೀರಿ ನೀವು,
ಅಲ್ಲ, ಈಗ ಚಿತ್ರಹಿಂಸೆನ ಶಿಕ್ಷಕರನ್ನ ನಾವು ಗೌರವ
ಸರ್
ಕರೀರಿ. ಯಾರು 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 ಕರೀರಿ ಸರ್. ಒಬ್ಬ
ಸೀನಿಯರ್ ಯಾರಪ್ಪ? ಸೀನಿಯರ್
ಸರ್ ಕೂರ್ತಾರೆ, ಕೂತ್ಕೊಳ್ಳಿ ಸರ್, ದಯಮಾಡಿ ಸರ್, ಕೂರ್ತಾರೆ, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್,
ಸೀನಿಯರ್ ಕೂತ್ಕೊಂಡ್ರೆ ನಾನು ಕೂತ್ಕೊತೀನಿ, ಇಲ್ಲ ಸೀನಿಯರ್ ಕೂರ್ಸಿ, ಸೀನಿಯರ್ ಕೂರ್ಸಿ ಸರ್.
ಕೂತ್ಕೊಳ್ತೀವಿ ಸರ್, ಕೂರ್ತಾರೆ ಕೂರ್ತಾರೆ, ತೊಂದ್ರೆ ಕೂರಿಸ್ತೀವಿ ಬಿಡಿ ಸರ್, ನಾವು ಕೂರಿಸ್ತೀವಿ ಬಿಡಿ ಸರ್, ನಾವು ಕೂರಿಸ್ತೀವಿ.
ಯಾರು ನನ್ನ ಪಕ್ಕದ ಸೀನಿಯರ್ ಕೂರ್ಬೇಕು, ನನ್ನ ಪಕ್ಕದ ಸೀನಿಯರ್ ಕೂರ್ಬೇಕು.
ಆಯ್ತು. ಏ ಇಲ್ಲಿ ಅಲ್ಲಿ ರಾಮ ಜೋಯಿಸ್ ಇದ್ರೆ ಕರೀರಿ.
ಕೂತ್ಕೊಳ್ಳಿ ಸೀನಿಯರ್, ಕೂತ್ಕೊಳ್ಳಿ. ಯಾರು ಬನ್ನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.